ಕುತ್ತಿಗೆಗೆ ಇಟ್ಟಂಗ ಕುಡಗೋಲ. ಕುಡಕ ಗಂಡನ ಜೋಡಿ ಬಾಳೆ ಮಾಡೋದಂದ್ರ ಕಣ್ಣೀರ ಕುಳರ ರಾತ್ರಿ ಹಗಲ.
ಅಂತ ಕೆಡಗಾಲ. ಕುತ್ತಿಗೆಗೆ ಇಟ್ಟಂಗ ಕುಡಗೋಲ. ಅಂತ ಕೆಡಗಾಲ. ಕುತ್ತಿಗೆಗೆ ಇಟ್ಟಂಗ ಕುಡಗೋಲ. ಕುಡಕ ಗಂಡನ ಜೋಡಿ ಬಾಳೆ ಮಾಡೋದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಡಕ ಗಂಡನ ಜೋಡಿ ಬಾಳೆ ಮಾಡೋದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಜಗದ ಸುದ್ದಿನ ಜಗದ ಹೇಳ್ತೀನಿ, ಮಾಡಬೇಡ್ರಿ ದೈವ ನೀವು
ಗಲ್ಲಬಾಲ.
ಕುಷ್ಟಗಿ ತಾಲೂಕದಾಗ ಕೆಟ್ಟ ಘಟನೆ ನಡೀತು, ಕರ್ನಾಟಕ
ಕೊಪ್ಪಳ ಜಿಲ್ಲಾ.
ಹೆಣ್ಣ ಮಗಳು ಹುಟ್ಟಿ ತಾಯಿ ತಂದೆಗೆ ಬಾಳ ಎದೆ ಜಲ್ಲ. ವಯಸ್ಸಿನ ಹೆಣ್ಣು ಮಗಳಿಗೆ ಮನೆಯಾಗಿಟ್ಟುಕೋದು ಅಂದ್ರ ಹಡದವ್ರ ಮ್ಯಾಲ
ಬರತವ್ರಿ ಗುಲ್ಲ.
ಬೇಡದ ಮಗಳಿಗೆ ಮನೆಯಾಗಿಟ್ಟುವುದು ಅಂದ್ರ ಹೆತ್ತವ್ರ ಮ್ಯಾಲ ಬರತವ್ರಿ ಗುಲ್ಲ. ಯಪ್ಪ ಕುಡಕ ಗಂಡನ ಜೋಡಿ ಬಾಳೆ ಮಾಡುದು ಅಂದ್ರ ಕಣ್ಣೀರ ಕೂಳ ರಾತ್ರಿ ಹಗಲ. ಕುಡಕ ಗಂಡನ ಜೋಡಿ ಜೀವನ ಸಾಗಿಸುದು ಅಂದ್ರ ಕಣ್ಣೀರ ಕೂಳ ರಾತ್ರಿ ಹಗಲ.
ಅಂತ ಕಡಗಾಲ ಕೊತಗೆ ಎತ್ತಂಗ ಕೊಡಗೋಲ, ಅಂತ ಕೆಡಗಾಲ ಕೊತಗೆ ಎತ್ತಂಗ ಕೊಡಗೋಲ, ಕುಡಕ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಲ ರಾತ್ರಿ ಆಗಲ. ಕುಡಕ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಲ ರಾತ್ರಿ ಆಗಲ.
ಹಳ್ಳಿ ಊರಾಗ ಒಂದು ಒಳ್ಳೆ ಮನೆತನ ಬಂತು, ಕೂಡ್ಯಾರ ಗುರು ಹಿರಿಯರು ಎಲ್ಲ. ಮನೆತನ ಪದ್ಧತಿಯಾಗು ಹುಡುಗನ ನೋಡ್ಯಾರ ಯಾವ ಏನು ಚಟ ಇಲ್ಲ. ಗುರುವ ಹಿರಿಯರು ಕೂಡಿ ಹುಡುಗ ಹುಡುಗಿ ಒಪ್ಪಿದ ಮ್ಯಾಲ ಗಂಡನ ಮನೆಗೆ ಕಳಿಸ್ಯಾರ ಮಗಳಿಗೆ, ಅವರ ಮನೆಯ ನಿಮಗ ಸ್ಥಿರವಲ್ಲ. ಇಲ್ರಿ, ಇದ್ರಾಗ ಹೆಣ್ಮಕ್ಳ
ಅಣ್ಣ, ಅಂದ್ರ ಶಾಂತದ ಕಾಪಾಡ್ರಿ ಅದರ.
ಇವತ್ತು ಹಾಡಿದ ಅಟ್ಟೆ ಆತು, ಇದು ಹಾಡಿದ ಅಟ್ಟೆ ಆತು.
ಹಾ, ಗಾಡು ಒಟ್ಟ ಗೋಳಿ ಮಾಡ್ಕೋಬೇಡ್ರಿ, ಶಾಂತತೆ ಕಾಪಾಡ್ರಿ. ಕೈ ಮುಗಿದು ಕೇಳ್ತೀನಿ ನಿಮ್ಗನ ಅಣ್ಣ. ಶರಿ ಅಂತ ಅಂದ್ರು ತಾಕೊಡ್ರು, ನೀವು ಕೈ ಮುಗಿದ್ನಿ ಬಸವಣ್ಣ.
ಗಂಡನ ಮನೆಗೆ ಕಳಿಸ್ಯಾರ ಮಗಳಿಗೆ, ತವರ ಮನೆಯ ನಿನಗ ಸ್ಥಿರವಲ್ಲ. ಯಪ್ಪ ಕುಡಕ ಗಂಡನ ಜೋಡಿ ಬಾಳೆ ಮಾಡೋದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಡಿದ ಗಂಡನ ಜೋಡಿ ಜೀವನ ಸಾಗಿಸುದು ಅಂದ್ರ ಕಣ್ಣೀರ ಕುಳ್ಳರ ರಾತ್ರಿ ಹಗಲ.
ಕಡಗಾಲ ಇಟ್ಟಂಗ ಕೊಡಗೋಲ, ಅಂತ ಕಡಗಾಲ ಇಟ್ಟಂಗ ಕೊಡಗೋಲ, ಕೊಡದ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕೊಡದ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಎಂದಾಗಿ ಸಂಸಾರ ನಡೆದಾದ ಕೇಳರಿ, ಬೆರೆಸಿದಂಗ ಸಾಕರಿ ಹಾಲ. ಪದವಿ ಪಾರ್ಟಿ ಅಂತ ಗೆಳೆಯರು ಕೂಡಿಕೊಂಡು ಪಾರ್ಟಿ ಮಾಡ್ಯಾರಪ್ಪ ಒಂದು ಸಾಲ. ಹಳ್ಳಿ ಊರಾಗ ಒಳ್ಳೆ ಮನೆತನ.
ಹೌದು.
ಆ ಮನೆತನದೊಳಗ ಹೆಣ್ಣು ಮಕ್ಕಳೇ ಇದ್ದಿದ್ದಿಲ್ಲ.
ಹೌದ್.
ಹೆಣ್ಣು ಮಕ್ಕಳು ಇದ್ದಿದ್ದಿಲ್ಲ. ಬಾಳ ದಿವಸದ ಮ್ಯಾಗ ಒಬ್ಬ ಹೆಣ್ಮಗಳು ಹುಟ್ಟಿ ಬಂದಳು.
ಏನಾಯ್ತ್ರಿಪ್ಪ?
ಬಾಳ ದಿವಸದ ಮ್ಯಾಗ ಒಬ್ಬ ಹೆಣ್ಮಗಳು ಹುಟ್ಟಿ ಬಂದಳು. ತಾಯಿ ತಂದೆಗೆ ಖುಷಿ ಆಯ್ತು, ಆಯಿ ಮುತ್ತೆಗೆ ಖುಷಿ ಆಯ್ತು, ಬಂಧು ಬಳಗಕ್ಕೆ ಖುಷಿ ಆಯ್ತು.
ಎಲ್ಲರಿಗೂ ಖುಷಿ ಆಯ್ತು.
ಎಲ್ಲರಿಗೂ ಖುಷಿ ಆಯ್ತು.
ಹೌದ್.
ಆ ಮುಂದ ಮಗಳು ಪ್ರಾಯಕ್ಕೆ ಬಂದಳು.
ಹೌದು.
ಪ್ರಾಯಕ್ಕೆ ಬಂದ ಕೂಡಲೇ ಎಲ್ಲರಿಗೂ ಚಿಂತೆ ಆಯ್ತು.
ಹೌದ್.
ಎಲ್ಲರಿಗೂ ಚಿಂತೆ ಆಯ್ತು.
ಏನಂತ್ರಿಪ್ಪ?
ಏನು ಚಿಂತೆ ಆಯ್ತು ಅಂತ ಕೇಳಿದ್ರ, ನಮ್ಮ ಮಗಳು ಪ್ರಾಯಕ್ಕೆ ಬಂದಾಳ.
ಹೌದು.
ಬಾಳ ದಿವಸದ ಮ್ಯಾಗ ಒಬ್ಬ ಹೆಣ್ಮಗಳು ಹುಟ್ಟಿ ಬಂದಾಳ.
ಹೌದಲ್ರಿಪ್ಪ.
ನಮ್ಮ ಮಗಳಿಗೆ ಚಲೋ ಹುಡುಗ ಸಿಗುತ್ತಾನೋ ಏನು ಕೆಟ್ಟವ ಸಿಗುತ್ತಾನೋ ಅಂತೇಳಿ ಹಿಂಗ ವಿಚಾರ ಮಾಡ್ತಿದ್ರು.
ಅವಾಗ ಏನಾಯ್ತ್ರಿಪ್ಪ?
ಈಗಿನ ಕಾಲಮಾನದೊಳಗೆ ಗೌರ್ಮೆಂಟ್ ನೌಕರಿ ಮಾಡೋ ಹುಡುಗ ಸಿಗಬೇಕಾದ್ರೆ ಬಹಳ ದುರ್ಲಭ ಅದ.
ಬಹಳ ಕಷ್ಟ ಐತಿ.
ಕಂಪನಿ ಒಳಗೆ ಕೆಲಸ ಮಾಡೋ ಹುಡುಗ ಸಿಕ್ಕರೆ ಸಾಕಂತೇಳಿ ಹಿಂಗ ಮಾತಾಡ್ತಿದ್ರು.
ಹೌದು.
ಆ ಕಂಪನಿ ಒಳಗೆ ಕೆಲಸ ಮಾಡೋ ಹುಡುಗನ ವರನೇ ಅವ್ರ ಮನೆಗೆ ಬತ್ತು.
ಹುಡುಕ್ಯಾಡ್ಕೊತ ಬತ್ತು.
ಬತ್ತು.
ಹೌದು.
ಬಂದ ಕೂಡಲೇ ಎಲ್ಲರಿಗೂ ಖುಷಿ ಆಯ್ತು.
ಆಯ್ತಲ್ರಿಪ್ಪ.
ಹುಡುಗನ ಬಗ್ಗೆ ಕೇಳಿದ್ರು.
ಏನಂತ?
ಹುಡುಗ ಒಂದು ಅಡಿಕೆ ಹೊಳಿನ ಚಟ ಸಹಿತ ಇದ್ದಿದ್ದಿಲ್ಲ.
ಹೌದು, ಹೌದು, ಹೌದು.
ಏನಿದ್ದಿದ್ದಿಲ್ಲ?
ಅಡಿಕೆ ಹೊಳಿನ ಚಟ ಇದ್ದಿದ್ದಿಲ್ಲ.
ಚಟ ಇದ್ದಿದ್ದಿಲ್ಲ.
ಹೌದು.
ಹುಡುಗ ಎಲ್ಲರಿಗೆ ಪಾಸ್ ಆದ.
ಹೌದು.
ಎಷ್ಟು ಹುಂಡ ಬೇಡ್ತಾರೆ, ಎಷ್ಟು ಬಂಗಾರ.
ಬೇಡ್ತಾರ ಅಟ್ಟು ಕೊಟ್ಟು ಲಗ್ನ ಮಾಡಿದ್ರು.
ಮಾಡಿದ್ರಲ್ಲಪ್ಪ ಲಗ್ನ.
ಲಗ್ನ ಮಾಡಿದ್ರು.
ಹೌದು.
ಆ ಹೆಣ್ಮಗಳು ಗಂಡನ ಮನೆಗೆ ನಡ್ಲಿಕ್ಕೆ ಬಂದಳು.
ಬಂದಳು.
ಎಲ್ಲ ಆಯ್ತು.
ಆಯ್ತು.
ಎಲ್ಲ ಆಯ್ತು. ಹೆಂಡತಿ ಮಾರಿ ನೋಡ್ಕೋತೇನೆ, ಮನ್ಯಾಗ ಇರೋದಿರ್ತದ.
ಏ, ಹೋಗೇಬೇಕಲ್ರಿ ಕೆಲ್ಸಕ್ಕ.
ಕೆಲ್ಸಕ್ಕೆ ಹೋಗ್ಬೇಕಾಗ್ತದ.
ಹೌದು.
ಕೆಲ್ಸಕ್ಕೆ ಹೋಗಿ ಬರ್ತೀನಿ ಅಂತೇಳಿ ಕಂಪ್ನಿಗೆ ಹೊಂಟ.
ಹೊಂಟ ಗಂಡಿದ್ದವ.
ಆ ಕಂಪನಿ ಒಳಗೆ ಏಳು ಮಂದಿ ದೋಸ್ತರಿದ್ರು.
ಅವನಿಗೆ ಹಿಡ್ಕೊಂಡು ಹೌದು.
ಎಂಟು ಮಂದಿ ಇದ್ರು.
ಸ್ವಲ್ಪ ಶಾಂತತೆ ಕಾಪಾಡಟ್ಟೆ.
ಪರಿಸ್ಥಿತಿ ಏನದ?
ಹೌದು, ಅದ್ರಾಗ ಏನು ಕಷ್ಟ ನಷ್ಟಗಳು ಅವನು ಕೇಳ್ರಿ ಜರ.
ಅದು ಒಂದು ಹೆಣ್ಣಿನ ಪರಿಸ್ಥಿತಿ ಏನಾಗ್ತದ ಅನ್ನೋದು ಅಷ್ಟೇ. ಅದು ನಿಮಗೇನು ಬೈಲಿಕತ್ತಿಲ್ಲ ನಾನು.
ಹೌದು.
ನೀವು ಕುಡಿದ್ರೆ ನಡೀತದ.
ಹೌದು.
ಯಾಕ ಕುಡಿಯೋದ್ರಿಂದ ಸರ್ಕಾರ ನಡೆದ.
ಹೌದು, ಹಾಗಿದ್ರೆ ಉತ್ಕಡ್ಡಿ ಇರ್ತಾರೆ ಮತ್ತೆ ಬಿಡು ಮತ್ತೆ
ಹಂಗಿತ್ತಂದ್ರೆ ಉದ್ಕಟ್ರೆ ತೊಗೊಂಡ್ಬಿಟ್ರೆ ಮಂಗಳಾರತಿ ಮಾಡ್ಬಿಡ್ತೀನಿ ನಾನು.
ಬೇಸರ ಆಗಿದ್ದ ಮತ್ತೆ ಮಾಡೋದು? ಮತ್ತೆ ಹಾಡೋದೇ ಹಾಡಬೇಕಲ್ರಿ ಈಗ.
ಅದ ನಮ್ಮ ತಾಲೂಕದ ಮೈಮೇನೆ ಹಂಗದ ಭೀಮಣ್ಣ.
ಹಾ, ಯಾರು ಹೇಳಿದ್ರು ಕೇಳಪ್ಪ ಇಲ್ಲ ತಗದು.
ಇಲ್ಲ, ಕೇಳ್ತಾರ ಅವರು.
ಹೌದು.
ನಾವ್ ಹೇಳಿದ್ರೆ ಕೇಳಂಗಿಲ್ಲ, ಮತ್ತವ್ರು ಹೇಳಿದ್ರೆ ಕೇಳ್ತಾರ.
ಹೌದು ಹೌದು, ಅದು ವಾಯಿ ವಾಯಿ ಅನ್ನೋದು ಬರ್ಬೇಕು ಜರ.
ಬರ್ಲಿ.
ಬ್ಯಾಡತ್ ನೋಡ್ರಿ ಅವ್ರು ಕುಡುಕದ ಬಗ್ಗೆ ಬೇಡ.
ಬ್ಯಾಡಲ್ಲಕತ್ತಾರ ಯಾಕೋರ ಬಿಟ್ರೆ.
ಹೆಣ್ಮಕ್ಳ ಪರಿಸ್ಥಿತಿ ಎಲ್ಲಿಗೆ ಬಂದು ಮುಟ್ತದ ಅನ್ನೋದು ಹಾಡೋದು ಇದು.
ಹೌದು. ಇವ್ರು ಒಟ್ಟು ಮಂದಿ ಇಟ್ಟು ಹಾಗೆ ಮಾಡಿದಾಗ ಕ್ಯಾಲಿನ ಮುಗಿತದ, ಜರ ಗಪ್ ಕುಂದ್ರತ್ತಿನ ಹೊಸ ಮಂದಿ.
ಇಟ್ಟೆಟ್ರಾಗ ಮುಗದೇ ಬಿಡ್ತಿತ್ತು ಅದು.
ಮಾತೇ ಮುಗಿತಿತ್ತು.
ಹಾ, ಹಾಡ್ತಾರೆ.
ಹೊಸ ಮಂದಿ
ನಡೆದಾದ ಕೇಳರಿ, ಬೆರೆಸಿದಂಗ ಸಾಕರಿ ಹಾಲ. ಏ ಮದವಿ ಪಾರ್ಟಿ ಅಂತ ಗೆಳೆಯರು ಕೂಡಿಕೊಂಡು ಪಾರ್ಟಿ ಮಾಡ್ಯಾರಪ್ಪ ಒಂದು ಸಾಲ. ದಯವಿಟ್ಟು ಎಲ್ಲರೂ ಶಾಂತತೆಯನ್ನು ಕಾಪಾಡಬೇಕು.
ಹೌದು.